ಯವ್ವ Laxmakka, ನಿನ್ನ ಉಪಾಯದಿಂತ್ರ ಯವ್ವ ನಮಗ್ ಮರುಜನ್ಮನ ಕೊಟ್ಬಿಟ್ಟಿವ ಯವ್ವ ನೀನು. ಇಲ್ಲ ಅಂದಿದ್ರೆ ನಾವೆಲ್ಲಿ ಬದುಕ್ತಿದ್ವಿ ಯವ್ವ? ಓಸು ಮಂದಿ ಅತ್ತ ಎಣ ಆಗಿಲ್ಲ ಹೊಟ್ಟೆಗ, ದೆವ್ವದ ಹೊಟ್ಟೆಗ ಏನಾಕಿದ್ವೆ ಏನ ಯವ್ವ. Laxmakka, ನಮಗೆ ಇಷ್ಟು ಖುಷಿ ಆಗತೈತೆ ಅಂದ್ರೆ ನನಗೆ ಇವತ್ತು ಅಲ್ಲ, ಅಷ್ಟು ಕಷ್ಟಪಟ್ಟದಕ್ಕೂ ಇಷ್ಟಕ್ಕೊಂದ ಬಂಗಾರ ಎಲ್ಲ ಸಿಕ್ತು. ಆಮೇಲೆ ನಾವು ವಾಪಸ್ ನಮ್ಮೂರಿಗೆ ನಾವು ಬಂದ್ವಿ. ಇಲ್ಲೋಡ ಯವ್ವ, ನಾ ಯಾವಾಗ ನಮ್ಮೂರ್ ನೋಡ್ತೀನೋ ಇಲ್ಲೋ, ನಮ್ಮ ಮಂದಿ ಮಾತಾಡ್ತೀನೋ ಇಲ್ಲೋ ಅನ್ನಂಗಾಗಿತ್ತು. ಇಲ್ಲೋಡ ಯವ್ವ, ಕಣ್ ತುಂಬಾ ನಮ್ಮೂರ್ ಮಂದಿ ಎಲ್ಲ ನೋಡಿದ್ರೆ ಎಷ್ಟು ಖುಷಿ ಆಗತ್ತೆ ಗೊತ್ತಾ ನನಗಂತ ಯವ್ವ ಯವ್ವ.
ಹೌದ್ರಿ Laxmakka, ನಿಮ್ಮ ಅನುಗ್ರಹದಿಂದನೇ ನೋಡ್ರಿ ನಾವು ವಾಪಸ್ ನಮ್ಮೂರಿಗೆ ನಾವು ಕಾಲಿಟ್ಟಿದ್ದು. ನಾನಂತೂ ಬರ್ಕೊಂಡೆ ಬಿಟ್ಟಿದ್ದೆ, ಫಿಕ್ಸ್ ಆಗ್ಬಿಟ್ಟಿದ್ರಿ ನಾನಂತೂ. ಆತ್ ಬಿಡು, ನಾವಂತೂ ಸಾಯೋವರೆಗೂ ನಮ್ಮ ಉಪ್ಪು ಬರೋವರೆಗೂ ಇಲ್ಲೇ ಇದು ಈ ದೆವ್ವಗಳಿಗೆ ಕುಳ್ಕೂಚ್ ಹಾಕ್ಬೇಕು. ಯಾವಾಗ ನಮ್ಮ ಕೈಲಿ ನಿಗಂಗಿಲ್ಲ ಅಂದಾಗ ಒಂದಲ್ಲ ಒಂದ್ ದಿವ್ಸ ಇವು ಕೈಲಿ ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮ ದೆವ್ವಗಳು ಇದನ್ನು ಗೋಣ ಮುರ್ತಾ ಮುರಿದು ಒಂದು ನಮ್ನಿ ಬಾಟ್ಲಿಯಾಗಿನ ನೀರು ಹಿರಿದು ಕುಡಿತಾವಲ್ಲ, ಹಂಗ ನಮ್ಮೊಂದು ರಕ್ತ ಹಿರಿದು ಅತ್ತ ಹೋಗೋದ್ ಬಿಡ್ತಿದ್ವು. ಅಷ್ಟ ಅಂತ ಅನ್ಕೊಂಡು ನಾನು ಬಿಟ್ಟೆ ಬಿಟ್ಟಿದ್ರಿ, ಜೀವದ ಮ್ಯಾಗಿನ ಆಸೆನ ಬಿಟ್ಬಿಟ್ಟಿದ್ ನೋಡ್ರಿ. ನಿಮ್ಮ ಒಂದು ಏನು ಉಪಾಯ ಮಾಡಿದ್ರಿ ಮಾಡಿದ್ರಿ, ವಾಪಸ್ ದೆವ್ವಗಳು ಹಂಚ್ಕೊಂಡು ನಮ್ಮನ್ನ ಕಳ್ಸಂಗ್ ಮಾಡ್ಬಿಟ್ರಪ್ಪ ಯಪ್ಪ. ಆತ್ರಿ, ಪುಣ್ಯ ಬಂತ್ರಿ Laxmakka, ನೀವು ನಮ್ಮನ್ನ ಬದುಕಿಸ್ಬಿಟ್ರಿ.
ಅರೇ ಮಲ್ಲೇಶಂದು ಅಣ್ಣ, ನಿಮ್ದು ಬದುಕಿಸೋದು ಅಲ್ಲ, ನಾವು ಬದುಕಿದ್ದು. ನಿಮ್ಮನ್ನು ಬದುಕಿಸೋಕೆ ಹೋಗಿ ನಮ್ಮದು ಜೀವ ಅಪಾಯದಲ್ಲಿತ್ತು. ನಮಗೂ ಹಾಗೆ ಅನ್ಸ್ಬಿಟ್ಟಿತ್ತು, ನಾವು ಬದುಕಿ ಬರೋದೇ ಇಲ್ಲ ಅನ್ಸ್ಬಿಟ್ಟಿತ್ತು. ಏನೋ ಒಂದು ಬದುಕಿ ಬಂದ್ವಲ್ಲ, ಅಷ್ಟೇ ಖುಷಿ ಪಡಿ.
ಯವ್ವ Laxmakka, ಹೌದ್ ಬಿಡವ ಯವ್ವ, ಮೆಚ್ಚಿದ್ ಬಿಡವ ನಿನ್ ಧೈರ್ಯನ. ನನಗರ ಕೈ ಕಾಲು ತರ ತರ ನಡಗತ್ತಿದ್ವು. ಎಲ್ಲಿ ಆ ದೆವ್ವಗಳು ಈ ಎಲ್ಲ ನಾವು ಉಪಾಯ ಮಾಡಿದ್ದನ್ನ ಗೊತ್ತು ಮಾಡ್ಕೊಂಡು ಇವ್ರದೇ ಕಿತಾಪತಿ ಅಂತೇಳಿ ನಮ್ಮನ್ನೆಲ್ಲಿ ನುಂಗೇ ಬಿಡ್ತಾವ ಅಂತ ಮಾಡಿದ್ ನಾನು. ಅಂತೂ ಹೆಂಗ ಒಂದ್ ಮಾಡಿ ನಮ್ಮನ್ನ ಉಳಿಸಿದವ ಯವ್ವ. ಒಟ್ಟ ಊರ್ ಬಂದ್ ಮುಟ್ಟಿದ್ವಲ್ಲ, ಮೊದಲ ಹೋಗಿ ಮನಿ ಗಂಡ ಮಕ್ಳು ಎಲ್ಲಾರು ಮಕ್ಕ ನೋಡ್ಬೇಕ ಯವ್ವ, ಊರ ಮಂದಿ ಮಕ್ಕ ನೋಡ್ಬೇಕ ಯವ್ವ. ನಾವೆಲ್ಲಿ ಪರದೇಶಿಗತೆ ಅಲ್ಲೇ ಹೆಣ ಹಾಕಿವಂತ ಮಾಡಿದ್ವಿ, ಈಗ ಒಟ್ಟು ನೆಮ್ಮದಿ ಅನ್ಸತ್ತವ. ಊರನ್ನು ಕಾಲ್ ಮೆಟ್ಟಿದ ಕೂಡಲೇ ಇಷ್ಟು ಖುಷಿ ಆತತಿ, ಕುಣದಾಡಂಗ ಆಕತೈತವ ಯವ್ವ. ಮೊದಲು ಊರಾಗ ಮಂದಿ ನೋಡಿ ಮಾತಾಡ್ಸಿ ಎಲ್ಲರೂ ಕೂಡ ಚಂದಾಗಿರನ್ ಬರ್ರಿ ಯವ್ವ. ಯವ್ವ ನಿಮಗೊಂದ ಅಲ್ಲಲೇ, ನನಗೂ ಖುಷಿ ಆತೈತಿ ಯವ್ವ. ನನಗರ ನನ್ನ ಎರಡು ಸೋಸ್ತ್ರು, ಅವು ಒಂದೊಂದ್ ದಿಕ್ಕು, ಗಂಡ ಮಕ್ಳು, ನನ್ನ ಮಗ ಅಲ್ಲೋಡ್ ಒಂದ್ ಬೇರೆ ಯಾಕೆ ನಡ್ಕೊಂಡು ಹೋಗ್ಯಾನ. ಮನಿ ಅನ್ನಂಗಿಲ್ಲ ಮರಲ್ಲ, ಗಂಡ ಒಂದ್ ನಮ್ನಿ ಯವ್ವ. ನನಗ ಏನ ನನ್ನ ಮನಿ ನಂದು ಹೆಂಗಾತಲ್ಲ ನನ್ನ ಇಲ್ಲಿ ಅಂತ ನನಗೂ ಭಾಳ ಆಗಿತ್ತೆ ಯವ್ವ. ಹೆಂಗ ಒಂದು ದೇವ್ರ ತಲೆಯಾಗ ಉಪಾಯ ಕೊಟ್ಟ. ಗಟ್ಟಿ ಧೈರ್ಯ ಮಾಡಬಿಟ್ಟೆ. ಒಂದು ಸತ್ತಿರ್ತೀವಿ, ಒಂದು ಬದುಕಿರ್ತೀವಿ, ಹೆಂಗೋ ದೇವ್ ಕೈ ಸಿಕ್ಬಿಟ್ಟಿವಿ. ನೋಡೋಣ, ಬದುಕ ಚಾನ್ಸ್ ಇದ್ರೆ ಸಿಗ ಬದುಕ್ತೀವಿ, ಇಲ್ಲ ಯಾವತ್ತರ ಒಂದು ಸಾಯದ ದೇವ್ರ ಕೈಯಾಗ ಸತ್ತೋಗ್ಬಿಡ್ತೀವಿ ಅತ್ತಾಗ. ಈ ನರಕ ಬದುಕು ಸಾವು ನಡು ನರ ಅನ್ಭವಿಸದ ಬೇಡ ಅಂತೇಳಿ ನಿರ್ಧಾರ ಮಾಡೇ ಬಿಟ್ಟು ನೋಡತ್ತಾಗ. ಅವನವನ ದೆವ್ವಗಳು ವಾಪಸ್ ಹಂಚ್ಕೊಂಡು ಬಂದ್ಬಿಟ್ಟು ಮತ್ತೆ ಇಲ್ಲೋಡ್ಲಿ ಬಂಗಾರ ಕೊಟ್ಟವ, ಇನ್ನೇನ್ ನಮ್ನೇನ್ ಹಿಡ್ದಾರಿಲ್ಲ ಬಿಡ್ಲೆ ನಮ್ಮನ್ನ. ಅಂದಂಗ ಇದು ಇವೆಲ್ಲ ಬಂಗಾರನ ಈಗ ನಾವೇನಾರ ಒಯ್ದ್ರ ಮಂದಿಗೆಲ್ಲ ಗೊತ್ತಾಗತ್ಲೆ, ಮತ್ತ ಕಳ್ಳರು ದಿನ ಬೆಳಗರ ನಮ್ಮ ಮನೆ ಕನ್ನ ಹಾಕ್ತಾರ. ಅದಕ್ಕ ಹೆಂಗ್ ಒಯ್ಯೋದು ಇವನ್ನ? ಮಲೇಶಣ್ಣ, ಇವ್ ಬಂಗಾರ ಇವು ಎಷ್ಟು, ಇವೆಲ್ಲ ಹೆಂಗ್ ಒಯ್ಯೋದು ಇವನ್ನ?
Laxmakka, ಇನ್ನ ಮಂದಿ ಎದ್ದಿದ್ದಂಗಿಲ್ರಿ, ಈಗಿನ ಚುಮ್ಮು ಚುಮ್ಮು ಬೆಳಕು ಹರಿಯಕತ್ತೈತ್ರಿ. ಮಂದಿ ಇನ್ನ ಎದ್ದಳಕ್ಕಿಂತ ಮುಂಚೆಕ ಹೆಂಗಾರ ಮಾಡಿ ಒಂದ್ ತಲೆ ಮ್ಯಾಗ ಹೊತ್ಕೊಂಡ್ ಬಡ ಬಡ ನಮ್ಮ ನಮ್ಮ ಮನೆ ಸೇರ್ಕೊಂಡ್ಬಿಡನ್ರಿ. ಆಮೇಲೆ ಬೇಕಿದ್ರೆ ಹೊರ ಬಂದು ಎಲ್ಲರಿಗೂ ಮಕ್ಕ ತೋರ್ಸಿ ಹಿಂಗೆ ಹಿಂಗಾತ ಅಂತ ಹೇಳೋಣ. ಆದಷ್ಟು ಜಲ್ದಿ ಎಲ್ಲರ ತಲೆ ಮ್ಯಾಗ ಹೊತ್ಕೊಂಡ್ ನಡ್ರಿ, ಇವನ್ನೆಲ್ಲ ಹೋಗ್ಬಿಡಣ ಬಡ ಬಡ.
ಹೌದೌದು ಮಲ್ಲೇಶಣ್ಣ, ನೀ ಹೇಳೋದು ಕರೆ ಐತಿ. ಹೊತ್ಕೊರ್ಲಿ ಎಲ್ಲಾರು ಬಿಡ ಬಿಡ ತಲೆಯಾಗ. ಈಗ ಅಷ್ಟ್ರು ಒಯ್ಯನ ಫಸ್ಟ್, ಎಲ್ಲಾರು ಯಾರ್ಯಾರ ಮನೆಗೆ ಅವ್ರು ಹೋಗೋಣ, ಆಮೇಲೆ ಸಮ ಸಮ ಅಷ್ಟು ಹಂಚ್ಕೊಳ್ಳೋಣಂತೆ.
ಯವ್ವ ದೇವ್ರು ಅಲ್ಲ, ದೆವ್ವ ದೆವ್ವ, <laughs> ನಾನು ನೋಡ ದೇವ್ರು ಅಂತೀನಿ. ದೆವ್ವನ ನಮ್ಮ ಪಾಲಿಗೆ ದೇವರಾಗಿ ಬಂದು ಕೇಳಿದಷ್ಟಕ್ಕಿಂತ ಹೆಚ್ಚಿನ ನಮ್ಗೆ ಐಶ್ವರ್ಯ ಬಂಗಾರ ಎಲ್ಲ ಕೊಟ್ಬಿಟ್ಟನ. ಎಲ್ಲರೂ ಸಮ ಸಮ ಹಂಚ್ಕೋಣ. ಎಲ್ಲರೂ ಕಷ್ಟಪಟ್ಟಿವಿ, ಯಾರೇನು ಒಬ್ರಿಗೊಬ್ರು ಜಾಸ್ತಿ ಕಮ್ಮಿ ಅಂತ ಏನು ಅನ್ಕೊಳ್ಬೇಡ. ಎಲ್ಲ ಸಮ ತಗೊಂಡು ಮುಂದಿನ ಜೀವನ ಚಂದಾಗಿ ಮನಿ ಕಟ್ಕೊಂಡು ಚಂದ ಸಂಸಾರ ಮಾಡ್ಕೊಂಡು ಚಂದಾಗಿರೋಣವ. ಹೊತ್ಕೋರಿ, ಬಡ ಬಡ ಹೊತ್ಕೊರ್ಲಿ. ಮತ್ತೆ ಮಂದಿ ಯಾವನಾರ ಹೇಳಕ್ಕ ಪಲಕ್ ಚರಿಗೆ ಹಿಡ್ಕೊಂಡು ಈಗಿತ್ತ ಬಂದ್ಗಿಂದಾರ. ತುಗುರ್ ತುಗುರ್ ಹೊತ್ಕೋರ್ ಬಿಡಣ.
ತಡ್ರಿ ತಡ್ರಿ, ಅದು ದೊಡ್ಡ ಹಂಡೆ ಹೋಯ್ತಲ್ರಿ, ಅದು ನನಗೆ ನಾನು ಹೊತ್ಕೋತೀನಿ ತಡ್ರಿ. ನಿಮ್ಮ ಪಾಪ ಹೆಣ್ಮಕ್ಳು ಅಷ್ಟು ವಜೆ ಹೊರ್ತೀರಿ. ಆಮೇಲೆ ಇದು ದೊಡ್ಡ ಪೆಟ್ಟಿಗೆ ಐತಲ್ರಿ, ಅದನ್ನ ನಮ್ಮ ಅಜ್ಜಿ ತಲೆ ಮ್ಯಾಗ ಹೊರ್ಸ್ರಿ. ಈ ಜಯಕ ಇದು ಜಯಕರು ಇದನ್ನ ಹೊತ್ಕೊಂತಾರ್ರಿ. ಲಕ್ಷ್ಮಕರ ಪಾತಿಮಕ್ಕರ ಪಾತಿಮಕ್ಕರ್ ಮತ್ತೆ ಅದು ಇದು ಐತ್ರಿ, ಅದನ್ನ ಅವ್ರದ್ದು ಏನದು ಏನು ಬುರ್ಕ ಯಾಕೆ ಬೇಕು ತೊಡ್ರಾಗ ಎಲ್ಲಾರು ಬಿದ್ದಿದ್ದಾರೆ. ಆಮೇಲೆ ಲಕ್ಷ್ಮಕ್ಕ ನಿಮ್ಗೆ ವಯಸ್ಸಾಗೈತೆ, ಬ್ಯಾಡ್ರಿ, ನಾವ ಮೂರು ಬಂದು ಹೊತ್ಕೊಂತೀವಿ ತಗೋರಿ.
ಹ್ಮ್ ಹ್ಮ್ ಮಲ್ಲೇಶಣ್ಣ, ಅಷ್ಟ್ ಮಾಡಪ್ಪ, ಬಡ ಬಡ ನಡ್ರಿ, ಹೊತ್ಕೊಂಡ್ ನಡ್ರಿ.
ಹಾ, ಬರ್ರಿ ಬರ್ರಿ, ನಾನು ನಿಂದ ಹಂಗ ಹೊತ್ಕೊಂಡ್ ಬೇಡ ಬೇಡ ಬರ್ರಿ.
ಮೆಲ್ಲಕ್ರಿ ಮೆಲ್ಲಕ್ಕ. ಮತ್ತ ನೀವು ಇದ್ರಾಗ ಇದನ್ ಬೀಳ್ಸಿರಿ. ಮತ್ತ ಅದೇನ ಅಂತಲ್ಲ, ಮೊದ್ಲ ಹಂಡೆನೂ ವಜ್ಜೈತಿ, ಮತ್ತ ಅದ್ರಾಗ ಬರೀ ರೊಕ್ಕದ್ದು ಅದವು ಬಂಗಾರದ್ದು ಕಾಯಿನ್. ಗಟ್ಟಿ ಹಿಡ್ಕೋರಿ. ನನ್ನ ದೇಶಲಿಂತನ ನೀವು ಇವತ್ತು ಬಂಗಾರ ಕಾಯಿನ್ ತಗೊಂಡ್ ಹೊರಂಗಾತ್. ಆಯ್ತಾಯ್ತು, ಗಟ್ಟಿ ಹಿಡ್ಕೊಂಡ್ ನಡ್ರಿ ಮುಂದ್ ನೋಡಿ.
ಏ ಹಡಿಬಿಟ್ಟಿ, ಮತ್ತ ಏನಾರ ನನ್ನ ದೇಶಲಿಂದ ಬಂಗಾರ ಕಾಯಿನ ಹಂಗೆ ಹಿಂಗೆ ಅಂದಿ ತೊಗೊಂಡೋಗಿ ಎತ್ತಿ ವಾಪಸ್ ಮತ್ತೆ ಅದ ಬಾವ್ಯಾಗ ಒಗದ್ ಬಿಡ್ತೀನಿ. ಎಲ್ಲರ ಬಾವಿಗೆ ಒಂದ್ಸಲ ಹೊಳ್ಳೆ ನಿಂತು ನಿನ್ ದಿಕ್ಕಿ ಶರಣು ಅನ್ಕೊಂಡು ಬಡ ಬಡ ನಡ್ರಿ.
ಹೌದವ ಯವ್ವ, ಆ ಬಾವಿ ಕಡೆ ಇನ್ನೊಮ್ಮೆ ತಲೆ ಇಟ್ಟಲ್ಲ, ಕಾಲ್ ಇಟ್ಸೆಟ್ ಮಕ್ಕೊಳಂಗಲ್ಲವ ಯವ್ವ. ಈ ದಿಕ್ಕಿ ಹಾಸೆ ಅಡ್ಡಾಡಂಗಲ್ಲ ನಾನಂತೂ. ಹೇಳ್ರಿ, ಎಲ್ಲರೂ ಹೇಳ್ರಿ, ದೆವ್ವಕ್ಕೆ ಜಯವಾಗ್ಲಿ, ಬಂಗಾರ ಕೊಟ್ಟವು ನಮಗ ದೆವ್ವ, ದೆವ್ವಕ್ಕೆ ಜಯವಾಗ್ಲಿ. ಲೇ ಹಡಿಬಿಟ್ಟಿ, ಮಕ್ಕೊಂಡವ್ರನ್ನ ಎಲ್ಲರನ್ನೂ ಬಡಬಡ ಎಬ್ಬಿಸ್ದಂಗ ಬಾಯಿ ಮಾಡಕತ್ತಿಯಲ್ಲಲೇ. ಬಾಯಿ ಮುಚ್ಕೊಂಡು ಹೊಕ್ಕಿ ಏನ್ ಬಾಯಿ ಬಾಯಿ ಬಿಡಿಲೆ. ಮತ್ತೆ ಈಗ ಹಿಂದಾಗರ್ಸೆ ನೋಡು, ದೆವ್ವಕ್ಕೆ ಜಯ ಆಗ್ಲನ, ದೆವ್ವಗಳು ಎದ್ ಬಂದ್ಗಿಂದವು ಇಲ್ಲ ಮಂದಿ ಎದ್ ಬಂದ್ಗಿಂದಾರ. ಹೊಕ್ಕಿ ಇಲ್ಲ ಮೊದಲು ಇಲ್ಲಿಂದ ಈ ಬಾವಿ ಜಾಗ ಬಿಟ್ಟು ಓಡೋಗ ನಡ್ಲಿ. ನಡ್ರಿ, ಹೋಗೋಣ, ಬಡ ಬಡ ನಡ್ರಿ. ಯವ್ವ ಲಕ್ಷ್ಮಕ್ಕ, ನಮ್ಮ ಮನೆ ಬಂತವ ಯವ್ವ. ನಾವು ಆ ಹಂಡೆ ತಗೊಂಡು ಒಳಗೆ ಹೋಗ್ತೀವಿ. ನೀ ತಗೋ ಈ ಪೆಟ್ಟಿಗೆ ತಗೋ. ನಿಮ್ಮ ಸೊಸೆರೆ ಎಲ್ಲರೂ ಇದನ್ನ ನೋಡಿ ಖುಷಿನಾರ ಪಡ್ತಾರೆ. ಹಂಚ್ಕೊಳ್ಳೋದು ಆಮೇಲೆ ಹಂಚ್ಕೊಳ್ಳೋಣ. ನಡ್ ನಡಿ, ತಗೋ ಇದನ್ನ ತಗೋ. ಹಾ ಹೌದು ನೋಡ್ಲಿ, ಪಾಪ ನನ್ನ ಸಸ್ರು ಇಷ್ಟ ಹಾಕೊಂಡ ಬಂಗಾರ ತಂದದ್ ನೋಡಿ ಬಹಳ ಖುಷಿ ಪಡ್ತಾವು. ನಮ್ಮ ಮನೆಗೆ ಎಲ್ಲರೂ ಖುಷಿ ಪಡ್ತಾರೆ. ಆಯ್ತಾಯ್ತು, ನಾನು ಪೆಟ್ಟಿಗೆ ಹೋಯ್ತೀನಿ. ಪಾಟಿ, ನೀನು ಜಯಕ್ಕ ಅಲ್ಲೇ ಇರ್ತಾರಲ್ಲ ಇಬ್ರು, ಅದ್ರಾಗ ಹಂಚ್ಕೊರ್ಲೆ. ಮತ್ ಬೇಕಂದ್ರೆ ಕಮ್ಮಿ ಅಂದ್ರೆ ಇದ್ರಾಗ ಅಷ್ಟು ಹಂಚ್ಕೋಣ. ಇಲ್ಲಾಂದ್ರೆ ಒಂದ್ ಕೆಲಸ ಮಾಡೋಣ, ಒಂದ್ ದಿವಸ ಅಷ್ಟು ಲಕ್ಷ್ಮಕ್ಕರ ಮನೆಗೆ ಹೋಗಿ ನಮ್ದು ನಿಮ್ದು ಅಷ್ಟು ಕೂಡ್ಸಿ ಹಾಕೋಣ ಅದ್ರಾಗ. ಅವಾಗ ತಾಲಾಗೊಟ್ಟೆ ಹಂಚ್ಕೊಂಬಿಡೋಣ. ಈಗ ಅದ್ರಾಗ ಏನು ಮುಟ್ಟೋದ್ ಬೇಡ ತಗೋ. ಪಾಟಿ, ನೀ ಏನ್ ಚಿಂತೆ ಮಾಡ್ಬೇಡ. ಹೋಗೋ ಮುಂದ್ ಬೇಕಿದ್ರೆ ಜಯಕ್ಕನ ಮನ್ಯಾಗ ಒಂಚೂರು ನಿಮ್ಮ ಮನೆ ಗಂಡಗವ್ರು ತೋರ್ಸಕ್ ಹೋಯ್, ಅವರು ಪಾಪ ಖುಷಿ ಪಡ್ತಾರ.
ಅರೇ ಹಾ, ಇಲ್ಲ ಅಂದ್ರೆ ನಮ್ದು ಮರ್ದಿಗೆ ಸಿಟ್ಟು ಬಂದ್ಬಿಡುತ್ತೆ, ಎಷ್ಟು ದಿವಸ ನೀವೆಲ್ಲಿ ಹೋಗಿರಿ ಅಂತ. ಇವಾಗ ಬಂಗಾರ ನೋಡಿದ್ರೆ ದೆವ್ವದ ಹತ್ರ ಹೋಗಿರೋದು ಅಂತ ಸತ್ಯ ಅಂತನೂ ನಂಬ್ತಾರೆ, ಹಂಗೆ ಬಂಗಾರ ನೋಡಿ ಖುಷಿನೂ ಪಡ್ತಾರೆ.
ಹ್ಮ್ ಹ್ಮ್ ಅಷ್ಟ್ ಮಾಡಂಗಿದ್ರೆ. ನಡಿ. ಮಲ್ಕ ಗಟ್ಟಿ ಹಿಡ್ಕೊ ಲಕ್ಷ್ಮಕ್ಕ, ವಜ್ಜಾಗತ್ತಾನ ಮತ್ತೆ. ಹುಷಾರ್ ನೋಡು. ಇಲ್ಲಿ ತಗೋ, ಗಟ್ಟಿ ಹಿಡ್ಕೊಂಡು ತಗೋ.
ಬಾಲೆ ಚಿಗ್ಗಿ ವಜ್ಜೆ ಆಗತೈತೆ, ಒಳ ಬಂದು ಇಳಿಸ್ಕೊ ಬಾಲೆ, ಯಾರ ಮಂದಿಗಿಂದ ಬಂದಾರ.
ನಡ್ರಿ ನಡ್ರಿ ಲಕ್ಷ್ಮಕ್ಕ, ನಡ್ರಿ ಬಡ ಬಡ. ಯಾರ ಮಂದಿ ಇದೇ ತರ ಜಯಕ್ಕ ಪಾತಿ ಎದ್ ನಡ್ರಿ ನಡ್ರಿ ಹೋಗ್ಬರ್ರಿ. ಯವ್ವ ಲಕ್ಷ್ಮಕ್ಕ, ನಾನು ಒಳಗೆ ಹೋಗ್ಕೊಂತೀನಿ ಯವ್ವ, ಬಡ ಬಡ. ಪಾತಿಗೆ ಒಂಚೂರು ಕೊಡ್ತೀನಿ ತಡಿ. ಪಾತಿ, ತಗೊಲೆ, ಹೊರಕಾಗತ್ತಿಲ್ಲ ತಗೋ, ಮನೆ ನಡಿ. ಪಾಪ ನಿನ್ ಗಂಡ ಅವರೆಲ್ಲ ನೋಡಿ ಖುಷಿ ಪಡ್ತಾರೆ. ಹಾ, ನಾ ಹೊಕ್ಕಿನ ಒಳಗೆ. ಯಾರ ಮತ್ತೆ ಮಂದಿ ನೋಡಿದಾರ ಮತ್ತೆ ಕಳ್ರ ಬಂದಿರ್ತಾರೆ ಯವ್ವ ನಮಗ ಯಾಕ್ ಬೇಕು? ಲಕ್ಷ್ಮಕ್ಕ, ಹಂಗಿದ್ರ ಹೋಗ್ಬರ್ರೆ, ನಾ ಹೊಕ್ಕಿನ ತಗೋ. ಹ್ಮ್ ಹ್ಮ್ ಹೋಗು.
ಜಾತವಮ್ಮ.
ರೀ ರೀ ಸುಂದ್ರಿ, ಏ ರತ್ನ, ಏ ರಾಜು, ಇದು ರಾಜು ಇಲ್ಲಲ್ಲ, ಚಂದ್ರು ಚಂದ್ರು.
ಹಾ ಲಕ್ಷ್ಮಿ, ಲಕ್ಷ್ಮಿ, ಬಂದ್ಯಾ ನೀನು? ನೀವು ನೀ ಬಂದ್ಯಾ? ನಾನು ನೋಡಕತ್ತಿರೋ ಕನಸಲ್ಲಿ ಹೋದಿಲ್ಲ. ಬಂದ್ಯಾ? ಯವ್ವ, ಎಷ್ಟು ಖುಷಿ ಆಯ್ತದ ನಂಗೆ.
ಯವ್ವ ಯವ್ವ, ನನ್ನ ಸಸಿ ಬಂತ ಯವ್ವ, ಬಂಗಾರ ನನ್ನ ಬಂಗಾರ ಬಂತ ಯವ್ವ, ನನ್ನ ಸಸಿ. ಯವ್ವ, ಎಲ್ಲೋಗಿದ್ದೆ ಯವ್ವ ಎಷ್ಟು ದಿವಸ? ಯವ್ವ, ನೀನಿಲ್ಲ ಅಂದ್ರೆ ನಮ್ಮ ಮನೆ ನರಕನ ಯವ್ವ, ನಾನು ಇರಂಗಿಲ್ಲ ಯವ್ವ ನನ್ ಸಸಿ. ಯವ್ವ ಬಂದೆ ಯವ್ವ, ದೇವ್ರ ಪುಣ್ಯಕ್ಕೆ ಬಂತ ಯವ್ವ, ದೇವ್ರ ಪಾಲ್ ಬಂದ ಯವ್ವ, ನನ್ನ ಪಾಲಿ ಬಂದ.
ಯವ್ವ, ಇಷ್ಟು ದಿವಸ ಎಲ್ಲಿ ಹೋಗಿದ್ ಬೇ ನೀನು? ಹುಡುಕ್ಲಾರ ಜಾಗ ಇಲ್ಲ, ಹುಡುಕ್ಲಾರ ದಿನ ಇಲ್ಲ. ಯವ್ವ, ನಮಗೆ ಹೆಂಗಾಗಿತ್ತು ಅಂದ್ರೆ ಹಂಗಾಗಿತ್ತು. ಯವ್ವ, ಎಲ್ಲಿ ಹೋಗಿದ್ ಬೇ? ಯವ್ವ, ಬಂದಲ್ ಬಿಡು ಸಾಕು.
ಅತ್ತಿಯರ, ಅತ್ತಿಯರ, ನೀವಿಲ್ಲ ಅಂದ್ರೆ ನಾವು ಇರಂಗಿಲ್ರಿ. ನೀವಿಲ್ಲದ ಮನಿ ಮನಿನ ಅಲ್ಲ, ಸ್ಮಶಾನ ರೀ. ನೀವು ಇಲ್ಲ ಅಂದ್ರೆ ನಮಗೆ ಕೈಕಾಲು ಆಡಂಗಿಲ್ರಿ ಅತ್ತಿಯರ. ನೀವು ಬಂದ್ರಲ್ರಿ, ಅಷ್ಟು ಸಾಕ್ರಿ. ನೀವಿಲ್ದ ನಮಗೆ ಒಂದು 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 ನಿಮಿಷನೂ ನಿಲ್ಲಕ ಹೊಲ್ತಾಗಿತ್ರಿ ಮನಿ ಒಳಗ. ಅತ್ತಿಯರ, ಆರಾಮದಿರಲ್ರಿ? ಇವ ಒಟ್ಟು ಆರಾಮಾಗಿ ಸುರಕ್ಷಿತವಾಗಿ ಬಂದ್ರಲ್ ಸಾಕ್ ಬಿಡ್ರಿ ಅತ್ತಿಯರ. ಎಷ್ಟು ಖುಷಿ ಆಗ್ತದ ಗೊತ್ತೇನ್ರಿ ನಮಗೆಲ್ಲರಿಗೂ? ಹೋದ್ ಜೀವ ವಾಪಸ್ ಬಂದಂಗ ಆಗತೈತ್ ನೋಡ್ರಿ.
ಲಕ್ಷ್ಮಿ, ಲಕ್ಷ್ಮಿ, ನೀನಿಲ್ಲ ಅಂದ್ರೆ ನಾನು ಇರಂಗಿಲ್ಲ. ಆಯ್ತು, ನನಗೆ ನೀನು ನನಗೆ ಹೇಳ್ತಿದ್ದಲ್ಲ ಕುಡಿಬೇಡ ಕುಡಿಬೇಡ ಅಂತಂದು, ನೀನು ಅವತ್ತು ಕುಡಿಯಂಗಿಲ್ಲ. ಆತು, ನಾನು ನಿನ್ನ ಮ್ಯಾಗ ಆಣೆ ಮಾಡಿ ಹೇಳ್ತೀನಿ, ಕುಡಿಯಂಗಿಲ್ಲ. ನೀ ನನಗೆ ಅಷ್ಟು ಇದ್ರೆ ಸಾಕು ನನಗೆಲ್ಲ ಪ್ರಪಂಚನ. ಅದೇನಂತಾರೆ, ಹೆಂಡತಿ ಒಬ್ಬಳು ಮನೆಯೊಳಗೆ ಇದ್ದರೆ ನಾನು ಒಬ್ಬ ಸಿಪಾಯಿ ಅಂತಂದು. ಹಂಗೆ ನೀನಿಲ್ಲ ಅಂದ್ರೆ ನಾನು ಇರಕ್ಕೆ ಆಗಂಗಿಲ್ಲ. ಹೂವ, ನನಗೆ ನಿನ್ಗೆ ಬಂದಿಲ್ಲ ಸಾಕಷ್ಟು ಸಾಕು ನನಗಷ್ಟು ಸಾಕು ನಂಗೆ.
ಯವ್ವ, ನನಗೂ ನಿಮ್ಮ ಮಕ್ಕ ನೋಡ್ತೀನಿ ಇಲ್ಲ ಅನ್ನಂಗಾಗಿತ್ರಿ. ನಾನು ಯಾವಾಗ ನಿಮ್ಮೆಲ್ಲರ ಮಕ್ಕ ನೋಡ್ತೀನಿ. ನಾನು ನಮ್ಮ ಊರಿಗೆ, ನಮ್ಮ ಮನೆಗೆ ಯಾವಾಗ ವಾಪಸ್ ಹೋಗ್ತೀನಿ? ನನ್ನ ಜೀವದಿಂದ ನಾವು ಅವ್ರು ನೋಡ್ತ ಅನ್ನೋದ ನನಗೆ ಕನ್ಸಿನ ಮಾತಾಗಿತ್ರಿ. ನಾನು ಇವತ್ತು ನೋಡಕತ್ತೀನಿ ಅಂದ್ರೆ ನಂದು ಯಾವ್ದ ಜನ್ಮದ ಪುಣ್ಯನ ನಾನು ಇಲ್ಲಿ ಕರ್ಕೊಂಡ್ ಬಂದೈತ್ರಿ. ವಾಪಸ್ ನಾ ಬದುಕೀನಿ. ನಾನು ಭಾಳ ಖುಷಿ ಆಗತೈತ್ರಿ ನನಗೂ. ನಿಮ್ಮನ್ನೆಲ್ಲ ನೋಡಿ ನನಗೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತ್ರಿ.
ಅಂದಂಗ ಇದೇನಿದು ಲಕ್ಷ್ಮಿ ಯವ್ವ, ಇಟ್ಟಕೊಂಡ ಪೆಟ್ಟಿಗೆ ಬಂಗಾರ ಇದೆಲ್ಲಿತ್ತ ಯವ್ವ? ಎಲ್ಲರ ದರೋಡೆ ಗಿರೋಡೆ ಮಾಡಕ್ ಹೋಗಿದ್ದೆ ಏನ? ಇಷ್ಟು ದಿವ್ಸ ನೀನು ಎಲ್ಲರ ಕಳ್ತನ ಮಾಡಿ ದರೋಡೆ ಮಾಡ್ಕೊಂಡ್ ಬಂದೇನ? ಅಲ್ಲ, ನಮಗ ಬೇಕಾದಷ್ಟು ಆಸ್ತಿ ಐತಿ, ಯಾಕೆ ಬೇಕಾ ಯವ್ವ ದರೋಡೆ ಪರೋಡೆ, ಆ ಬಂಗಾರ ಬಂಗಾರ? ಆಮೇಲೆ ಪೊಲೀಸ್ ಬಂದು ಮತ್ತೆ ನಿನ್ನ ಎಳ್ಕೊಂಡು ಹೋದ್ರೆ ಮಾಡ್ಬೇಕು? ಇಷ್ಟು ದಿವ್ಸ ನೀ ಇಲ್ದನ ನಮಗ ಅನುಭವಿಸಿದ್ದ ಸಾಕವ ಯವ್ವ. ಯಾ ಬಂಗಾರ ಬೇಡ, ಏನು ಬೇಡ, ಕೊಟ್ಬಿಡು ಹೋಗಿ ಅವ್ರಿಗೆ. ಯಾರ್ಯಾರು ದರೋಡೆ ಮಾಡ್ಕೊಂಬಂದಿ ನೋಡು, ವಾಪಸ್ ಕೊಟ್ಬಿಡು. ನಮಗೆ ಬೇಡ ಈ ಬಂಗಾರ ಬೇಡ, ನೀನು ಬೇಕಿದ್ರೆ ಸಾಕು ನಮಗ.
ಅಯ್ಯೋ, ಹೌದಲ್ಲ ಲಕ್ಷ್ಮಿ, ನಾನು ನಿನ್ನ ನೋಡ್ಲೇ ಇಲ್ಲ. ಏನಿದು ಬಂಗಾರ? ಅವ್ವ, ಇಷ್ಟಕ್ಕೊಂದು ಬಂಗಾರ ನಿನಗೆ ಎಲ್ಲಿ ಸಿಕ್ತು ಇದು?
ಹೌದಲ್ರಿ ಅತ್ತಿರ, ಇಷ್ಟು ಎಲ್ಲಿಂದ ಹೊತ್ಕೊಂಡ್ ಬಂದ್ರಿ? ಅಲ್ಲ, ನಿಮಗೆ ಈ ವಯಸ್ಸಿನಾಗ ಇಷ್ಟು ವಜ್ಜೆ ಹೊತ್ಕೊಳ್ಳೋದಾಗತ್ತ? ಅಲ್ಲ, ಇದನ್ನ ಯಾಕೆ ತರಕ್ ಹೋಗಿದ್ರಿ? ಎಲ್ಲಿಂದ ಬಂದು ನೀವು? ಅಲ್ಲ, ಏನು ತಿಳಿಯವಲ್ತಲ್ರಿ ಅತ್ತಿರ. ಅತ್ತಿರ, ಎಲ್ಲರ ನಿಧಿಗಿದೆಯಾ ಇದು ಎಬ್ಸಕ್ ಹೋಗಿದ್ರೇನ್ರಿ? ಮತ್ತೆ ಯಾವ್ದಾರ ಸ್ವಾಮಿಗಳ ಕೂಟ ಪೂಜೆ ಗೀಜೆ ಮಾಡಿ ಅದೇನ ನಿಧಿ ಎಬ್ಬಿಸ್ತಾರಲ್ಲ, ಹಂಗ ನಿಧಿ ಎಬ್ಬಿಸ್ಕೊಂಡು ಏನಾರ ಬಂದಿರೇನ್ರಿ ಮತ್ತೆ?